ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗೆ ಕಾಣ್ತಾ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತು ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾವು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ಅತಿ ಶೀಘ್ರದಲ್ಲಿ ನೋಟಿಫಿಕೇಶನ್ ಮೂಲಕ ಕಂಡು ಬರುತ್ತೆ. ಅದರ ಮೂಲಕ ನಾವು ಅಪ್ಲೋಡ್ ಮಾಡೋ ವಿಡಿಯೋನ ನೀವು ನೋಡಿ ವಿಷಯನ ತಿಳ್ಕೊಳ್ಬೋದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡ್ತಾರೆ ಪಂಡಿತ್ ಸುದರ್ಶನ್ ಭಟ್ ಮಾಡ್ತಾರಂತ ನಮಸ್ಕಾರಗಳು. ಇವತ್ತಿನ ಒಂದು ವಿಷಯದಲ್ಲಿ ಬುಧ ಗ್ರಹದ ಒಂದು ವಿಷಯ ತಿಳ್ಕೊಳ್ಳೋಣ. ಬುಧನಿಗೆ ಒಂದು ಬುದ್ಧಿಯ ವಿಷಯವನ್ನು ನಾವು ಹೇಳಿದ್ವಿ. ಬುಧ ಚೆನ್ನಾಗಿದ್ರೆ ಒಳ್ಳೆಯ ಬುದ್ಧಿಯನ್ನು ಹೊಂದಿರ್ತಾರೆ ವ್ಯಕ್ತಿ ಅನ್ನುವಂಥದ್ದನ್ನು ನಾವು ನೋಡ್ತೇವೆ. ಶುಭಗ್ರಹಗಳಲ್ಲಿ ಬುಧ ಕೂಡ ಒಬ್ನು. ಅಂದರೆ ಗುರು, ಶುಕ್ರ, ಬುಧ, ಸೂರ್ಯ, ನಾವು ಇವನ್ನೆಲ್ಲ ಶುಭಗ್ರಹಗಳು ಅಂತ ಕರಿತೇವೆ. ಸೊ ಶುಭಗ್ರಹಗಳಲ್ಲಿ ಬುಧ ಕೂಡ ಒಂದು ಒಳ್ಳೆಯ ಗ್ರಹ. ಆದರೆ ಬುಧನ ಮನೆಯಲ್ಲಿ ಗುರು ನೀಚ ಆಗಿರ್ತಾನೆ. ಅದೊಂದು ಸಣ್ಣ ವಿಷಯ. ಯಾಕೆಂತಂದರೆ ಗುರು ಒಂದು ಇದ್ದದಲ್ಲಿ ಎಲ್ಲ ಗ್ರಹಗಳಿಗೂ ಕ್ಕಿಂತ ಮಿಗಿಲಾದಂತಹ ಗ್ರಹ, ಒಳ್ಳೆಯ ಅತ್ಯಂತ ಶುಭ ಗ್ರಹ ಅಂತ ನಾವು ಹೇಳ್ತೇವೆ. ಬುಧನ ಮನೆಯಲ್ಲಿ ಗುರು ನೀಚ. ಯಾಕೆಂತಂದರೆ ಬುಧನಿಗೆ ಗುರುನಿಗೆ ಸ್ವಲ್ಪ ಆಗ ಬರೋದಿಲ್ಲ ಅನ್ನುವಂಥ ವಿಷಯ. ಬುಧ ಹೇಳಿರುವಂತಹದ್ದನ್ನೇ, ಅಂದರೆ ಗುರು ಏನು ಹೇಳ್ತಾನೋ ಅದನ್ನು ಕಾಪಿ ಪೇಸ್ಟ್ ಮಾಡುವಂಥದ್ದು ಬುಧನ ಕೆಲಸ. ಅಂದರೆ ಅಲ್ಲಿ ಶ್ರಮಕ್ಕಿಂತ ಬುದ್ಧಿವಂತಿಕೆ ಜಾಸ್ತಿ ತೋರಿಸೋದು ಅನ್ನುವಂತಹದ್ದು. ಸೊ ಅದು ಕೆಟ್ಟ ಬುದ್ಧಿ ಇರ್ಬೋದು, ಒಳ್ಳೆ ಬುದ್ಧಿ ಇರ್ಬೋದು. ಹಾಗಾಗಿ ಬುದ್ಧಿವಂತಿಕೆ ಜಾಸ್ತಿ ತೋರಿಸಿ ಕಾಪಿ ಪೇಸ್ಟ್ ಮಾಡುವಂಥದ್ದು ಕೂಡ ಬುದ್ಧಿವಂತಿಕೆ ಬರುತ್ತೆ. ಎಲ್ಲರಿಗೂ ಆ ಯೋಚನೆ ಬರಲ್ಲ, ಕಾಪಿ ಪೇಸ್ಟ್ ಮಾಡುವಂಥ ಯೋಚನೆಗಳು. ಹಾಗಾಗಿ ಅದನ್ನ ಕೂಡ ಯೋಚನೆ ಮಾಡುವಂಥದ್ದು ಬುಧನಿಂದ ಬರುವಂತಾಗಿದ್ದಕ್ಕೆ ಬುದ್ಧಿಕಾರಕ ಬುಧ ಅಂತ ನಾವು ಹೇಳ್ತೇವೆ. ನಿಮ್ಮ ಜಾತಕದಲ್ಲಿ ಬುಧ ಒಂದು ಏನಾದರೂ ತೊಂದರೆಯಲ್ಲಿದ್ದರೆ ಅಥವಾ ಬುಧ ನೀಚನಾಗಿದ್ದರೆ ಏನು ಮಾಡ್ಬೋದಪ್ಪ ಅನ್ನುವಂಥ ವಿಷಯನ ನಾವು ನೋಡೋದಾದರೆ, ಬುಧ ನೀಚನಾಗಿದ್ದರೆ ನೀವು ಆದಷ್ಟು ಮಂಗಳಮುಖಿಯರಿಗೆ, ಮಂಗಳಮುಖಿಯರಲ್ಲೂ ನೀವು ನೋಡ್ಬೋದು ಕೆಲವೊಂದು ನಕಲಿ ಮಂಗಳಮುಖಿಯರು ಈಗಿತ್ಲಾಗೆ ಕೇವಲ ದುಡ್ಡಿನ ಸಲುವಾಗಿ ಬರುವಂಥವ್ರಿದ್ದಾರೆ. ಅಂಥವರಿಗೆ ಏನೇ ಮಾಡೋದು ಪ್ರಯೋಜನ ಇಲ್ಲ. ನಿಜವಾದ ಮಂಗಳಮುಖಿಯರು ಅಂದರೆ ಹೆಣ್ಣಿನ ರೀತಿ ನಿಮ್ಗೆ ಗೊತ್ತಾಗತ್ತೆ, ಇವರು ನಿಜ ಅನ್ನೋ ಸುಳ್ಳು ಅನ್ನುವಂಥ ಸ್ವಲ್ಪ ಅವರ ಹಾವಭಾವ ಅಥವಾ ಅವರನ್ನು ನೋಡಿದ ತಕ್ಷಣ ಗೊತ್ತಾಗುವಂಥ ಸಾಧ್ಯತೆಗಳು ನಿಮಗೆ ಕಂಡು ಬರುವಂಥದ್ದಿದ್ರೆ, ಮಂಗಳಮುಖಿಯರಿಗೆ ನೀವೇನಾದರೂ ಸಹಾಯ ಮಾಡಿದ್ರೆ ನಿಮ್ಮ ಕೈಲಾದಷ್ಟು ಧನ ಸಹಾಯ ಇರ್ಬೋದು, ಆಹಾರ ಇದು ಮಾಡೋದಿರ್ಬೋದು, ಆ ರೀತಿಯಾದಂಥದ್ದು ಏನಾದ್ರು ನೀವು ಮಾಡ್ತಾ ಹೋದರೆ ನಿಮಗೆ ಬುಧನ ತೊಂದರೆ ಏನೇ ಇದ್ರೂ ಕಡಿಮೆ ಆಗ್ತಾ ಬರುತ್ತೆ. ಬುಧ ನೀಚ ಆಗಿದ್ರೂ ಕೂಡ ನಿಮಗೆ ಒಂದು ಒಳ್ಳೆಯ ಫಲವನ್ನು ಕೊಡುವಂಥದ್ದು, ಹಾಗೆ ಒಂದು ಒಳ್ಳೆಯ ಫಲವನ್ನು ನಿಮ್ಗೆ ಸಿಕ್ಕರೆ ಚೆನ್ನಾಗಿ ಆಗುವಂಥದ್ದು ಇಲ್ಲಿ ಕಂಡು ಬರುತ್ತೆ. ಹಾಗೆ ಪ್ರತಿ ದಿನ ಆದರೆ ಒಳ್ಳೆಯದು. ಇಲ್ಲ ಅಂತಂದರೆ ನಿಮ್ಗೆ ಆದಾಗ ಆದಾಗ ಗೋವಿಗೆ ಹಸಿರು ಹುಲ್ಲನ್ನು, ನಾವು ಒಣ ಹುಲ್ಲು ಸಿಕ್ಕೇ ಸಿಗುತ್ತೆ, ಒಣ ಹುಲ್ಲು ಬದಲು ಹಸಿರು ಹುಲ್ಲನ್ನು ನೀವು ಕೊಡ್ತಾ ಬಂದರೆ ನಿಮಗೆ ಬುಧ ಒಳ್ಳೆಯದಾಗ್ತಾನೆ. ಬುಧ ನೀಚನಾಗಿರುವಂಥವನು ಉಚ್ಚ ಸ್ಥಾನಕ್ಕೆ ಹೋಗ್ತಾನೋ ಬಿಡ್ತಾನೋ, ಆದರೆ ಅವನ ಫಲ ಕೊಡುವಂತಹದಲ್ಲಿ ಬದಲಾವಣೆ ಆಗುತ್ತೆ. ಯಾಕೆಂದರೆ ನೀಚ ಸ್ಥಾನದಲ್ಲಿದ್ದರೆ ಉಚ್ಚ ಸ್ಥಾನಕ್ಕೆ ಹೆಂಗೆ ಹೋಗ್ಬಿಡ್ತಾನೆ ಅನ್ನುವಂಥದ್ದನ್ನು ಕೇಳ್ಬೋದು. ನೀಚ ಸ್ಥಾನದಲ್ಲಿದ್ದರೂ ಅವನ ಕೆಟ್ಟ ಅಂದರೆ ಪ್ರಭಾವ ತೊಂದರೆ ಇದ್ದರೂ ಅದು ಒಳ್ಳೆಯದಾಗತ್ತೆ ಅನ್ನುವಂತಹದ್ದು. ಸೊ ಇದು ಇರೋ ವಿಷಯ. ಬುಧನ ಪ್ರಭಾವ ನಿಮಗೆ ಕಡಿಮೆ ಇದ್ದರೆ ಕೂಡ ನೀವು ಈ ಒಂದು ಪರಿಹಾರ, ಒಂದು ಇದು ಸಣ್ಣ ಪರಿಹಾರಗಳು, ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳೋ ಮೂಲಕ ನೀವು ಒಳ್ಳೆಯ ಫಲ ಪಡಿಬೋದು, ಒಳ್ಳೆಯ ಬುದ್ಧಿ ಪಡಿಬೋದು, ಹಾಗೆ ಬುಧನಿಂದ ಒಳ್ಳೆಯ ಐಷಾರಾಮಿ ಜೀವನವನ್ನು ಕೂಡ ಪಡಿಬೋದು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೇನೆ. ಹಾಗೆ ನಮ್ಮ ಚಾನಲನ್ನು ನಿಮ್ಮ ಕುಟುಂಬಸ್ಥರಿರ್ಬೋದು, ಹಾಗೆ ಗೆಳೆಯರು ಇರ್ಬೋದು, ಅವರಿಗೆ ನೀವು ಒಳ್ಳೆಯದನ್ನು ಮಾಡಬೇಕು ಅನ್ನೋಂಥದ್ದು ಬಯಸ್ತಾ ಇದ್ದರೆ ನಮ್ಮ ಚಾನಲ್ನ ಅವರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡೋಕ್ಕೆ ಹೇಳಿ, ಜೊತೆಗೆ ಹೆಚ್ಚಿನ ಪರಿಹಾರಗಳ ವಿಷಯಗಳನ್ನು ತಿಳ್ಕೊಳ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.